ಮದ್ದು ಬಿಡ್ಲಿ ಬಿಟ್ಟು ನಾವು ತಿಂತೇವೆ.
ಹೌದು, ಕರೆಕ್ಟ್.
ಅದಕ್ಕೆ ಬೇರೆಯವರಿಗೆ ಮದ್ದು ಬಿಟ್ಟು ನಾವು ತಿನ್ನಿಸುವುದು ನಮ್ಮದು ನನಗೆ ಒಳ್ಳೇದು ಕಾಣುದಿಲ್ಲ.
ಹಾ, ಬೇಡ ಅಂತ ಅಲ್ಲ.
ಆದ್ರೂ ಸಹ ಮನೆಯಲ್ಲಿ ಕುತ್ಕೊಂಡು ಏನು ಮಾಡುವುದು?
ಹಾ
ಸಿಗರೆಟ್ ಇಲ್ಲ, ಬೀಡಿ ಇಲ್ಲ, ಶರಾಬ್ ಇಲ್ಲ, ಏನು ಇಲ್ಲ.
ಹಾ ಹಾ, ನೋಡಿ, ಇಳೀರಿ, ನೋಡೋದು, ಇಳೀರಿ ಇಳೀರಿ.
ಹೀಗೆ ಆದ್ರೆ ಎಳಿಲಿಕ್ಕೆ ಆಗುದಿಲ್ಲ, ಬರುದಿಲ್ಲ, ತುಂಬಾ ಕಷ್ಟ. ಇದು ಕುರಿದು ಹೋಗಿದೆ ಎಲ್ಲ.
ಓಹ್, ಹಾ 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 ಹಾ.
ನಾವು ಫೋರ್ತ್ ಸ್ಟ್ಯಾಂಡರ್ಡ್, 4ನೇ ಕ್ಲಾಸ್ ಆವಾಗ ನಮ್ಮ ನಸೆ ಬೇರೆ ಭಾಷೆಗಳು ಅಲ್ಲಿಯೇ ಹೋಗಿ ಕಲ್ತಿದ್ದು ಭಾಷೆ.
ಓ, ಯಾಕಂದ್ರೆ ಅಲ್ಲಿ ಬೇರೆ ಭಾಷೆಗಳಲ್ಲ, ಇಂಗ್ಲಿಷ್ ಎಲ್ಲ ಬೇಕಲ್ಲ. ಹೌದಾ?
ಅರಬಿ, ಇಂಗ್ಲಿಷ್, ಫಿಲಿಪೀನಿ, ತೆಲುಗು, ತಮಿಳು, ಮಲಯಾಳಂ ಎಲ್ಲ ಅಲ್ಲಿಯೇ ಹೋಗಿ ಕಲಿಸಿ.
ಹಾ, ಎಷ್ಟು ಭಾಷೆ ಬರ್ತದೆ ನಮ್ಗೆ ಒಟ್ಟು?
ಈಗ ಒಂದು 12 ಭಾಷೆ ಬರ್ತದೆ.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಿಮಗೆ ಈ ಬಿಲ್ಡಿಂಗ್ ಒಂದು ಕಾಣ್ತಾ ಇರ್ಬೋದು. ಇದು ಇರುವಂಥದ್ದು ಮೂಡಬಿದ್ರೆ ಟು ಸಿದ್ದಕಟ್ಟೆ ರಸ್ತೆಯಲ್ಲಿರುವಂಥದ್ದು. ಅದೊಂದು ಹಿಂಡಿಯ ಮಿಲ್. ಅದರ ಪಕ್ಕದಲ್ಲಿ ನಾನಿವತ್ತು ಇದ್ದೇನೆ. ನಿಮ್ಗೆಲ್ರಿಗೂ ಕೂಡ ಕೃಷಿಯ ಸಂಗತಿಗಳನ್ನು ತಿಳಿಸುವಂಥದ್ದು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಕಳೆದ ಒಂದು 10 ದಿನದ ಹಿಂದೆ ಗುರಾಯಂಕೆರೆಯ ಗೇರುಕಟ್ಟೆಯ ಪಕ್ಕದಲ್ಲಿ ಒಬ್ಬರು ಶಂಕರನಾರಾಯಣ ಭಟ್ರು ಅಂತ ಹೇಳಿ ಲೇಬರ್ ರೆಸ್ ಆಗಿ ಕೆಲಸಗಾರರನ್ನೇ ಇಡದೆ ಒಂದು 10 ವರ್ಷದಿಂದ ಕೆಲಸ ಮಾಡ್ತಿರುವಂಥ ಒಂದು ಅಡಿಕೆ ತೋಟದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ 10 ದಿನದಲ್ಲಿ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು, ಈಗ ಈ ಪ್ರೆಸೆಂಟ್ 1 ಲಕ್ಷಕ್ಕಿಂತ ಹೆಚ್ಚು 10 ದಿನದಲ್ಲಿ ಅದು ವ್ಯೂಸ್ ಆಯಿತು. ಅದಕ್ಕೆ ಸಾವಿರಾರು ಜನ ಕಮೆಂಟ್ ಮಾಡಿದ್ರು, ಲೈಕ್ ಮಾಡಿದ್ರು. ಆದರೆ ನಾವು ಯೋಚನೆ ಮಾಡಬೇಕು ಯಾಕೆ ಅದು ಅಷ್ಟು ಇದಾಯಿತು ಅಂತ ಹೇಳಿದ್ರೆ, ಅದು ಅಷ್ಟು ಇನ್ಸ್ಪೈರ್ ಆಯಿತು ಜನರಿಗೆ. ಅವರು ಹಿರಿಯರು ಆ ರೀತಿ ಕೆಲಸ ಮಾಡುವಂಥದ್ದು, ತುಂಬ ಜನರದ್ದು ಕುರೆಪಾಟು, ಹಾಗೆ ಹೀಗೆ ಕೆಲಸಗಾರರಿಗೆ ದುಡ್ಡು ಕೊಡ್ಲಿಕ್ಕೆ ಕಷ್ಟ, ಇಂಥದ್ದೆಲ್ಲ ಬೇರೆ ಬೇರೆ ನೆಗೆಟಿವ್ ಕಮೆಂಟ್ಗಳನ್ನು ಹೇಳಿದರು. ಅದು ಇದ್ದೇ ಇರ್ತದೆ, 100ರಲ್ಲಿ ಒಂದು ಇಬ್ರು ನೆಗೆಟಿವ್ ಹೇಳೋರು ಇದ್ದೇ ಇರ್ತಾರೆ. ಆದರೆ ಇವತ್ತು ನಾನು ತೋರಿಸ್ತಿರುವಂಥದ್ದು ನೋಡಿ, ನಿಮ್ಗೆ ಇಲ್ಲಿ ಕಾಣ್ತಿದೆ, ಆ ಕಡೆಗೆ ಆಗಿರುವಂಥ ಬೆಂಡೆ ಆಗಿ ಮುಗಿದಾಗಿದೆ. ಅದಾದ್ಮೇಲೆ ಇಲ್ಲಿ ಗೆಣಸಿದೆ ನೋಡಿ, ಇಲ್ಲಿ ಹೀರೆ ಚಪ್ಪರವನ್ನು ನೀವು ಕಾಣ್ಬೋದು. ಸ್ವಲ್ಪ ದೂರದಲ್ಲಿ ಅಲಸಂಡೆ ಕಾಣ್ತಾ ಇರ್ಬೋದು, ಮತ್ತು ಇಲ್ಲಿ ಮುಳ್ಳು ಸೌತೆಯನ್ನು ನೀವು ಕಾಣ್ತಾ ಇರ್ಬೋದು. ಇದೆಲ್ಲವೂ ಕೂಡ ಇರುವಂಥದ್ದು ಸಿರಿಲ್ ರೊಬೆಲ್ಲೊ ಅಂತೇಳಿ ಅವರು ಫಾರಿನಲ್ಲಿದ್ದು ಅಲ್ಲಿಂದ ಊರಿಗೆ ಬಂದು ಈಗ ಈ ರೀತಿಯ ಕೃಷಿಯನ್ನು ಮಾಡ್ತಿದ್ದಾರೆ. ಇಷ್ಟು ಜಮೀನನ್ನು ಕೂಡ ಅವರೊಬ್ಬರೇ, ಅಂದ್ರೆ ಅವರು ಕೂಡ ಯಾರದೇ ಲೇಬರ್ನ ಕರೆಯದೆ ತರಕಾರಿ ಕೃಷಿ ಮಾಡ್ತಿದ್ದಾರೆ. ಒಬ್ಬರೇ ಒಬ್ಬರ ಕೆಲಸಗಾರರನ್ನ ಕರೆಯದೆ ಮಾಡ್ತಿರುವಂಥದ್ದು. ಅದರ ಅರ್ಥ ಅವರಿಗೆ ದುಡ್ಡು ಕೊಡ್ಲಿಕ್ಕೆ ಕಷ್ಟ, ಜಿಪುಣತನ, ಕುರೆಪಾಟು ಹಾಗೆ ಅಲ್ಲ ಅದು. ಅವರಿಗೆ ಅಂದ್ರೆ ಪ್ರತಿನಿತ್ಯ ಕೆಲಸ ಮಾಡಬೇಕು ಅನ್ನುವಂಥದ್ದು ಅವರ ಮನಸ್ಸಲ್ಲಿರುವಂಥದ್ದು. ಅದರೊಟ್ಟಿಗೆ ಕೆಲಸಗಾರರ ಕೊರತೆ, ಇವತ್ತು ಬಂದವ ನಾಳೆ ಬರುವುದಿಲ್ಲ, ಅವರು ದಿನಕ್ಕೊಂದು ಆಟೋಟೋಪಗಳು, ಇಂಥದ್ದೆಲ್ಲ ರೋಸಿ ಹೋಗಿ ತುಂಬಾ ಜನ ರೈತರು ಇದನ್ನು ಮಾಡಿರ್ತಾರೆ. ಇದನ್ನು ನಾವು ವಿಡಿಯೋ ಮಾಡೋದು ಯಾಕೆ ಅಂತ ಹೇಳಿದ್ರೆ, ಅದು ನಿಮ್ಗೆಲ್ಲ ಇನ್ಸ್ಪೈರ್ ಆಗ್ಲಿ ಅಂತ ಹೇಳಿ. ನಾವು ಎಷ್ಟೋ ಜನ ಸೋಮಾರಿಗಳಾಗಿ ಎಲ್ಲ ಮೂಲೆಯಲ್ಲಿ ಕೂತ್ಕೊಂಡು ಬೇರೆಯವರಿಗೆ ಕಮೆಂಟ್ ಮಾಡ್ತಿರ್ತೇವೆ. ಆದ್ರೆ ನಾವು ಕೆಲಸ ಮಾಡ್ಲಿಕ್ಕೆ ನಮ್ಗೆ ಇಳಿಯುವುದಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಸಿರಿಲ್ ರೊಬೆಲ್ಲೊ ಅವರ ತರಕಾರಿ ತೋಟಕ್ಕೆ ಬಂದಿದ್ದೇನೆ. ಅವರು ಹೇಗೆ ಕೃಷಿ ಮಾಡಿದ್ರು, ಅದರ ಸಾಧಕ ಬಾಧಕಗಳೇನು, ಕಷ್ಟ ನಷ್ಟಗಳೇನು ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮ್ಗೆ ತಿಳಿಸ್ತೇನೆ. ಇದು ನಿಮ್ಮೆಲ್ಲ ಸ್ನೇಹಿತರಿಗೆ ನಾನು ಶೇರ್ ಮಾಡಿ, ಯಾಕಂದ್ರೆ ಶೇರ್ ಮಾಡೋದೇನು ಕಷ್ಟದ ಕೆಲಸ ಅಲ್ಲ, ಒಂದು ಸಣ್ಣಾಗಿ ಶೇರ್ ಮಾಡಿ ತುಂಬಾ ಜನರಿಗೆ ಮನೆಯಲ್ಲಿ ಕೃಷಿ ಮಾಡುವಂಥವರಿಗೆ ಇನ್ಸ್ಪೈರ್ ಆಗ್ಬಹುದು. ಸಿರಿಲ್ ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ಸರ್. ಹಾ, ಹುಷಾರಿದ್ದೇನೆ.
ನೀವು ಒಬ್ರು ಹಿರಿಯರು, ನಿಮಗೆ ವಯಸ್ಸೆಷ್ಟು?
ವಯಸ್ಸು 65 ನಡೆಯುತ್ತದೆ.
65 ನಡೀತಾ ಇದೆ. ಜನರಲ್ ಆಗಿ ನಿಮ್ಮ ನೋಡುವಾಗ ನಿಮ್ಗೆ ಇದೆಲ್ಲ ಬೇಕಾ ಅನ್ನುವಂಥ ಪ್ರಶ್ನೆ ನಮಗೂ ಬರ್ತದೆ, ಎಲ್ರಿಗೂ ಬರ್ತದೆ. ಆದ್ರೆ ನಿಮ್ಮ ಉತ್ಸಾಹವನ್ನು ನಂಗೆ ನೋಡಿದಾಗ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಅದಕ್ಕೋಸ್ಕರ ನಾನು ಅಷ್ಟು ದೂರದಿಂದ ಬಂದಿರುವಂತದ್ದು. ಜನರಿಗೆ ಒಂದು ಇಂಟ್ರೆಸ್ಟ್ ಆಗ್ಲಿ ಅಂತ ಹೇಳಿ. ಎಷ್ಟು ವರ್ಷದಿಂದ ಈ ರೀತಿ ಕೃಷಿ ಮಾಡ್ತಿದ್ದೀರಿ?
ಕೃಷಿ ನಾನು ಗಲ್ಫ್ ಬಿಟ್ಟು ಕೃಷಿ ಸ್ಟಾರ್ಟ್.
ಹಾ
ಈಗ ಅಂದ್ರೆ ಯಾಕಂದ್ರೆ ಅದು ಬೇಡ, ಆದ್ರೂ ಸಹ ಮನೆಯಲ್ಲಿ ಕುತ್ಕೊಂಡು ಏನು ಮಾಡುವುದು?
ಹಾ
ಸಿಗರೆಟ್ ಇಲ್ಲ, ಬೀಡಿ ಇಲ್ಲ, ಶರಾಬ್ ಇಲ್ಲ, ಏನಿಲ್ಲ, ಬರೇ ಊಟ ಮಾಡುವುದು.
ಹಾ ಹಾ <laughs>
ಅದಾಗ ಊಟ ಮಾಡಿದ್ದು ಎಲ್ಲಿ ಹೋಗ್ಬೇಕು?
ಹಾ
ಅದು ಸಹ ಹೊರಗೆ ಹೋಗ್ಬೇಕಲ್ಲ.
ಹೌದು
ಅದು ಅದು ಮೈ ನೀರು ಬೆಗರು ಅಂತ ಹೇಳ್ತಾರೆ.
ಹೌದು,
ಅದು ಹೋಗಿ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು, ಹಾ
ಅದಕ್ಕಾಗಿ ನಾನು ಎಲ್ಲ ಒಬ್ಬನೇ ಒಂದು ಟೈಮ್ ಜಾಸ್ತಿ ತಗೊಂಡು ಎಲ್ಲ ಇದು ಮಾಡಿದ್ದು ನಾನೇ.
ಕರೆಕ್ಟ್. ಹೌದು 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 ಹೌದು, ಕರೆಕ್ಟ್ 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 ಕರೆಕ್ಟ್.
ಇದೆಲ್ಲ ಒಬ್ಬನೇ. ಅಂದ್ರೆ ಹಣ ಕೊಟ್ಟರೆ ಜನ ಬರ್ತಾರೆ, ಅದು ಆ ವಿಷಯ ಅಲ್ಲ, ಹಣದ್ದು ವಿಷಯ ಅಲ್ಲ.
ಹೌದು ಹೌದು ಹೌದು.
ಆದ್ರೂ ನನಗೆ ಒಂದು ಹೆಮ್ಮೆ, ಇದು ಅಂದ್ರೆ ಒಂದು ಸಂತೋಷ, ಒಬ್ಬನೇ ಮಾಡುವ ನೋಡುವ ಹೇಗೆ ಆಗ್ತದೆ ಅಂತ.
ಹಾ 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 ಹಾ
1.5 ಎಕರೆ, 1.5 ಎಕರೆಯಲ್ಲಿ ಉಂಟು.
1.5 ಎಕರೆ ಉಂಟು. ಅಂದ್ರೆ ಬೇರೆ ಬೇರೆ ಬಗೆಯದ್ದು ಕೃಷಿ ಮಾಡಿದಿರಲ್ಲ.
ಬೇರೆ ಬೇರೆ ಕುಂಬಳ, ಇದು ಮುಳ್ಳು ಸೌತೆ, ಮತ್ತೆ ಇದು ಪೀರೆ, ಬೆಂಡೆ, ಗೆಣಸು ಎಲ್ಲ ಉಂಟು.
ಹಾ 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 ಈಗ ಮುಳ್ಳು ಸೌತೆ ಕಟ್ಟಿಂಗ್ ಶುರು ಮಾಡಿದಿರಾ?
ಅಲಸಂಡೆ ಕಟ್ಟಿಂಗ್ ಒಂದು 6 ಕಿಲೋ ಕಟ್ಟಿಂಗ್ ಮಾಡಿದ್ದೇನೆ ನೋಡಿ.
ಹಾ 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 ಹಾ
ಇದನ್ನು ಈಗ ಸ್ವಲ್ಪ ಎಲ್ಲ ಗಿಡದಲ್ಲಿ ನೋಡಿ, ಇದು ಇಲ್ಲಿ ಕೆಳಗೆ ಉಂಟು ನೋಡಿ, ನೋಡಿ ಇದು ಕೆಳಗೆ ಮಣ್ಣಲ್ಲಿ ಉಂಟು ನೋಡಿ, ಇದು ಉಂಟು.
ಹಾ ಹಾ ಓ ಹಾ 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 ಗೊತ್ತಾಯ್ತು ಗೊತ್ತಾಯ್ತು. ಎಲ್ಲ ಎಲ್ಲ ರೋಗರಹಿತವಾಗಿದೆ ಅಲ್ಲ?
ಇಲ್ಲಿ ಮಣ್ಣಲ್ಲಿಯೇ ಕುತ್ಕೊಂಡಿದೆ ನೋಡಿ. ಇಲ್ಲ, ರೋಗ ಇಲ್ಲ.
ಅಲ್ಲ, ರೋಗ ಏನಿಲ್ಲ.
ರೋಗ ಏನಿಲ್ಲ. ಮತ್ತೆ ಇದು ಸ್ಪ್ರೇ ಮಾಡ್ಲಿಕ್ಕೆ ನಾನು ಹೋಗುದಿಲ್ಲ, ಯಾಕಂದ್ರೆ ನಾನು ಸಹ ತಿಂತೇನೆ ಅದು.
ಹಾ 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 ಕರೆಕ್ಟ್. ಹೌದು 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 ಹೌದು.
ನಾನು ಸಹ ತಿಂತೇನೆ. ಸಂಜೆಗೆ ಹೋಗಿ ಸಿಪ್ಪೆ ತೆಗೆದು ಅದಕ್ಕೆ ಸ್ವಲ್ಪ ನೋಡಿ, ಇದು ಎಷ್ಟು ದೊಡ್ಡ, ಇದು ನಾಳೆ ತೆಗೆಯುವಂತ ಮುಳುಸೌತೆ, ನಾಳೆ ತೆಗೆಯುವಂತ ಅಂತಹ ಇದು ಇಲ್ಲಿ 9 ಸಾಲು ಉಂಟು ಇದರಲ್ಲಿ, 9 ಸಾಲಿದೆ.
ಹಾ ಅಲ್ಲ, ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು. ಈ ರೀತಿ 9 ಸಾಲಿದೆ. ಹಾ ಈಗ ಇದಕ್ಕೆ ಒಂದು ಅಡರ್ ಹಾಕಿ ಅದರ ಮೇಲೆ ಪುನಃ ಬಲೆ ಹಾಕಿದ್ರಲ್ಲ, ಅದಂತ ಫುಲ್ ಕವರ್ ಆಗ್ತದಲ್ಲ.
ಅದು ಬಲೆ ಫುಲ್ ಕವರ್ ಆಗ್ತದೆ.
ಹಾ ಹಾ ಹಾ
ಅದು ಅಡರ್ ಹಾಕಿ ಇದಕ್ಕೆ ಅಡರು 90 ಅಡಾರು ಉಂಟು.
ಹಾ, ಅದು ಲೆಕ್ಕ ಉಂಟು ನಿಮ್ಗೆ?
ಲೆಕ್ಕ ಎಲ್ಲ ಲೆಕ್ಕದಲ್ಲಿ.
ಎಲ್ಲಿಂದ ತಂದ್ರಿ ಇದನ್ನೆಲ್ಲ?
ನಾನಿಲ್ಲಿ ವಟಾರದಿಂದ ಎಲ್ಲ ಸ್ವಲ್ಪ ದೂರದಿಂದ ಮೇಲೆ ಎತ್ಕೊಂಡು.
ಹಾ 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 ಹಾ.
ಇದು ಕಂಬ 40 ಉಂಟು.
ಎಷ್ಟು ಬೆಳೆ ಬರ್ಬೋದು ನಿಮ್ಮ ಲೆಕ್ಕದಲ್ಲಿ ಇದರಲ್ಲಿ?
ಬೆಳೆ ಬರ್ಬೇಕು ಒಂದು 20, 30ವರೆಗೆ ಬರ್ಬೇಕು.
30,000 ಬರ್ಬೇಕು.
23,000 ಅಂದ್ರೆ ಗೊಬ್ಬರ ಬಂತು ಅದರಲ್ಲಿ, ಇದು ಬಲೆ ಬಂತು, ಬಲಕ್ಕೆ 5,000 ಕೊಟ್ಟಿದ್ದೇನೆ.
ಹ್ಮ್. ಹೌದು. ಹಾ, ಸುತ್ತಮುತ್ತ. Correct correct.
ಅದು ಎಲ್ಲ ಕಂಪ್ಲೀಟ್ ಸೇರಿ ಒಂದು 23,000 ಅದಕ್ಕೆ ಖರ್ಚಾಗಿದೆ.
ಹಾ ಹಾ, ಖರ್ಚಾಗಿದೆ. ಹಾ ಹಾ ಹಾ, ಎಲ್ಲ ಸೇರಿ.
ಎಲ್ಲ ಸೇರಿ ಟೋಟಲ್ 23,000 ಖರ್ಚಾಗಿದೆ.
ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹೌದು, ಹೀಗೆ ಒಂದೊಂದ್ರಲ್ಲಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ಬಂದಾಗ ಉಪಯೋಗ ಆಗ್ತದಲ್ಲ.
ಅದು ಈಗ ಉಪಯೋಗ ಇದರಲ್ಲಿ ಎಲ್ಲ ಉಂಟು. ಇದು ಸ್ವಲ್ಪ ಎರಡು ಈ ಮೂರು ಸಾಲು ಸ್ವಲ್ಪ ಲೇಟು.
ಹಾ
ಲೇಟ್ ಅಂದ್ರೆ ಅದಕ್ಕೆ ಒಂದು ದಿವಸ ಬೀಜ ಹಾಕ್ಲಿಕ್ಕೆ ಒಂದು ಲೇಟ್ ಆಯ್ತು.
ಹಾ ಹಾ
ಒಂದು ದಿವಸ ಬೀಜ ಹಾಕ್ಲಿಕ್ಕೆ ಲೇಟ್ ಆದ್ರೆ 4 ದಿವಸ ಹಿಂದೆ ಹೋಯ್ತಂತ.
ಹಾ. ಅದೇ ಹೇಗೆ ಅದು?
ಅದೇ ಬೀಜ ಬರ್ಲಿಕ್ಕೆ ಒಂದು ದಿವಸ ಬೇಕು, ಅದು ದೊಡ್ಡ ಆಗ್ಲಿಕ್ಕೆ ಒಂದು ದಿವಸ ಬೇಕು.
ಹೌದು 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 ಹೌದು. Correct correct.
ಒಂದು ಈ ದಿವಸ ಬೀಜ ಹಾಕಿದರೆ ಅದರ ಅದು ಬೆಳೆಯುವ ಶಕ್ತಿ ಜಾಸ್ತಿ ಆಗುತ್ತೆ.
ಹಾ ಹಾ, ಹೌದು.
ಒಂದು ದಿವಸ ಲೇಟ್ ಆದ್ರೆ ಅದು ಒಂದು ದಿವಸ 2 ದಿವಸ ಕಮ್ಮಿ ಆಗ್ತದೆ.
ಹಾ, ಕರೆಕ್ಟ್. ಆದ್ರೂ ಇದು ಇಷ್ಟು ನೀರಿನ ಜಾಗ ಇದೆ ಅಲ್ಲ ನೋಡಿ, ಪ್ರತಿ ಒಂದ್ರಲ್ಲಿ ಸ್ನೇಹಿತರೆ ನೋಡಿ, ಇಲ್ಲಿ ನೀರು ಹೋಗ್ತಿರುವಂತದ್ದು ನೋಡಿ. ನಂಗೆ ಅಲ್ಲೆಲ್ಲ ಒಳಗೆ ಒಳಗೆ ಹೋಗಿ ತೋರಿಸ್ಬೋದು ನಿಮ್ಗೆ ಸೌತೆಯನ್ನು. ಆದ್ರೆ ನಂಗೆ ನೀರೇ ಕಾರಣಕ್ಕೋಸ್ಕರ ಹೋದ್ರೆ ನಾನು ತಾರ್ತದೆ. ಆದ್ರೆ ಈ ನೀರಲ್ಲಿ ಹೇಗೆ ಇದು?
ಇದಕ್ಕೆ ಇದು ಬರ್ತದೆ.
ಇದೇನು ಪರಿಣಾಮ ಬರುವುದಿಲ್ಲ ಇದಕ್ಕೆ? ಹಾ.
ಇದಕ್ಕೆ ಅಂದ್ರೆ ಮೊದಲು ಇದು ಕ್ಲೀನ್ ಮಾಡುವಾಗ ಅದು ಲೆವೆಲ್ ಆಗಿ ಮಾಡ್ಲಿಲ್ಲ.
ಹ್ಮ್ ಹ್ಮ್. ಹಾ ಹಾ ಹಾ
ಅದು ನಾನು ಇದ್ರೆ ಹಾಗೆ ಮಾಡ್ಲಿಕ್ಕೆ ಬಿಡುದಿಲ್ಲ.
ಹಾ.
ಯಾಕಂದ್ರೆ ನನ್ಗೆ ಬೇಕು, ಕ್ಲಿಯರ್ ಬೇಕು.
ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು.
ಇದಕ್ಕೆ JCB ಅಂತ ತಕೊಂಡು ಒಂದು ಇದು ತೋಡು ಮಾಡಿ ಕೊಟ್ರೆ ನೀರು ಅಡಿಯಿಂದ ಹೋಗ್ತದೆ, ಒಂದು 2 ಫೀಟ್ ಅಡಿಯಿಂದ ಹೋಗ್ತದೆ.
ಹಾ ಹಾ, ಹೌದು. ಕರೆಕ್ಟ್. ಹ್ಮ್ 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 ಹ್ಮ್.
ಹಾಗೆ ಅದರಲ್ಲಿ ನೀರು ಉಳಿದಿಲ್ಲ.
ಹಾ ಹಾ
ಅಂದ್ರೆ ಎರಡೂ ಸೈಡ್ ಅಲ್ಲಿ ನಾವು ಇದು ಏನಂದ್ರೆ ತೋಡು ಮಾಡಿ ಕೊಡ್ಬೇಕು.
ಹಾ, ಹೌದು.
ಆ ತೋಡು ಒಂದು 2 ಫೀಟ್ ಗುಂಡಿಯನ್ನು ಮಾಡಿಕೊಟ್ರೆ ಅದರ ನೀರು 2 ಫೀಟಿಂದ ಅಡಿಯಲ್ಲಿ ಹೋಗ್ತದೆ.
ಹಾ ಹಾ
ಅದರ ಆ 2 ಫೀಟ್ ಮೇಲೆ ನೀರು ಬರ್ಲಿಕ್ಕಿಲ್ಲ.
ಹಾ. Correct correct correct. ಈಗ ಈ ಜಾಗದಲ್ಲಿ ನೀವು ಮೊದಲು ಮಾಡಿದ್ದು ಈ ವರ್ಷ?
ಆದ್ರೆ ನಾವು ಫಸ್ಟ್ ಈ ಜಾಗದಲ್ಲಿ ಫಸ್ಟ್ ಈ ನಮ್ಮ ಪಕ್ಕದ ಬಿಸಿ.
ಆಹಾ, ಇದು ಯಾರ ಜಾಗ? ಈಗ ನೀವು ದುಬೈಯಲ್ಲಿ ಇದ್ದೆ ಅಂತ ಹೇಳಿದ್ರಿ, ಎಷ್ಟು ವರ್ಷ ಇದ್ರಿ?
ನಾನೊಂದು 26 ವರ್ಷ ಇದ್ದೆ.
ಏನ್ ಕೆಲಸ ಮಾಡ್ತಿದ್ರಿ?
ನಾವು ಫಸ್ಟ್ ಲೇಬರ್ ಮತ್ತೆ ಲೇಬರ್ ಹಾಕಿ ಸೂಪರ್ವೈಸರ್ ಆಗಿ ಬಂದೆ.
ಹಾ
ಸೂಪರ್ ಆಗಿ ಬಂದೆ. ಈಗ ಸ್ವಲ್ಪ ಒಂದು ಮೆಡಿಕಲ್ ಅಲ್ಲಿ ಮನೆಯಲ್ಲಿ ಕುತ್ಕೊಂಡೆ ಅಷ್ಟೇ.
ಹಾ. ಅಲ್ಲ, ಯಾವ ಕಂಪನಿಯಲ್ಲಿ ಇದ್ರಲ್ಲಿ ಕೆಲಸ?
ನಾವು CCC consolidated contractor company, civil ಮತ್ತೆ ಮೆಕ್ಯಾನಿಕಲ್, ರಿಫೈನರಿ, ಹೇಗೆ MRPL project ಅದೆಲ್ಲ ಎಕ್ವಿಪ್ಮೆಂಟ್ ಎರೆಕ್ಷನ್ ಅದು ಎಲ್ಲ ನಮ್ದು ಒಂದು ಡಿವಿಷನ್, ಒಂದು ಭಾಗ, ಒಂದು ಕಂಪನಿ ರಿಫೈನರಿ ಆಗ್ಬೇಕಂದ್ರೆ ತುಂಬಾ ಭಾಗ ವಿಭಾಗ ಉಂಟು, ವಿಭಾಗ ಉಂಟು.
ಹಾ ಹಾ ಹಾ, ಹೌದು. ಹಾ ಹಾ, ಹೌದು. ಕರೆಕ್ಟ್. ಹೌದು.
ಅದರಲ್ಲಿ ಪೈಪಿಂಗ್ ಉಂಟು, ಅದರಲ್ಲಿ ಸ್ಟ್ರಕ್ಚರಲ್ ಉಂಟು, ಅದರಲ್ಲಿ ಸಿವಿಲ್ ಉಂಟು, ಅದೆಲ್ಲ ಅಂದ್ರೆ ಅದು ಅದರಲ್ಲಿ ನಂದೊಂದು ಎಕ್ವಿಪ್ಮೆಂಟ್ ಎರೆಕ್ಷನ್ ಒಂದು ಭಾಗ.
ಹಾ ಹಾ. ಈಗ ಈ ಮೂಲೆಯಿಂದ ನೀವು ಹೋಗಿದ್ದಾಗ ಏನ್ ಕಲ್ತಿರೋದು ನೀವು?
ನಾವು 4th standard, 4ನೇ ಕ್ಲಾಸ್.
ಓ, ಹಾ, ಆದ್ರೂ ಹೇಗೆ ಅಲ್ಲಿವರೆಗೆ ಮುಟ್ಟಿದ್ರಿ ನೀವು ಹೋಗಿ?
ಆವಾಗ. ಮತ್ತೆ
ಯಾಕಂದ್ರೆ ಅಲ್ಲಿ ಬೇರೆ ಭಾಷೆಗಳಲ್ಲ, ಇಂಗ್ಲಿಷ್ ಎಲ್ಲ ಬೇಕಲ್ಲ.
ನಮ್ಮ ನಸಿ ಬೇರೆ ಭಾಷೆಗಳು ಅಲ್ಲಿಯೇ ಹೋಗಿ ಕಲ್ತಿದ್ದು ಭಾಷೆ.
ಹೌದಾ?
ಅರಬಿ, ಇಂಗ್ಲಿಷ್, ಫಿಲಿಪೀನಿ, ತೆಲುಗು, ತಮಿಳು, ಮಲಯಾಳಂ ಎಲ್ಲ ಅಲ್ಲಿಯೇ ಹೋಗಿ ಕಲಿಸಿ.
ಹಾ, ಎಷ್ಟು ಭಾಷೆ ಬರ್ತದೆ ನಮ್ಗೆ ಒಟ್ಟು?
ಈಗ ಒಂದು 12 ಭಾಷೆ ಬರ್ತದೆ.
12 ಭಾಷೆ. ನಮ್ಮ ಸರ್ಟಿಫಿಕೇಟ್ ಎಲ್ಲ ನಮ್ದು ಒಳಗಿಡ್ಬೇಕು ನಾವು, ಯಾಕಂದ್ರೆ ನಾವು ಎಲ್ಲ ಮಾಡಿ ಕಲ್ತು ನಮ್ಗೆ ಬರೋದು 2-3 ಭಾಷೆಗಳು.
ಒಳಗಿರ್ಬೇಕು. ಏನ್ ಮಾಡಿದ್ರೆ
ನೀವು 4ನೇ ಕ್ಲಾಸ್ 12 ಭಾಷೆ ಮಾತಾಡ್ತೀರಲ್ಲ.
ಅಲ್ಲಿ ಒಂದು ಗೇಟ್ ಅಲ್ಲಿ ಒಳಗೆ ಹೋಗುವ ನಮ್ಮ ಕಂಪನಿಯಿಂದ 1 ಲಕ್ಷ ಜನ, 36 ನ್ಯಾಷನಲ್ ಅಲ್ಲಿ ಇದ್ದಾರೆ.
ಹಾ, 36 ದೇಶದಿಂದ.
36 ದೇಶದಿಂದ ಆ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಜನ ಬಂದಿದ್ದಾರೆ.
ಹಾ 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 ಹಾ
ಯಾವುದು ನೀಗ್ರೋ, ಯುರೋಪಿಯನ್ ಮತ್ತೆ ಇಂಡಿಯನ್, ಏಷ್ಯನ್ ಎಲ್ಲ ಎಲ್ಲ ಸೇರಿ ಒಂದು 36 ನೇಷನ್ ಬಂದಿದ್ದಾರೆ ಅಲ್ಲಿ.
ಕರೆಕ್ಟ್. ಹಾ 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 ಹಾ,
ಹಾಗೆ ಎಲ್ಲ ನೇಷನ್ ಅಲ್ಲಿ ಬರುವಾಗ ಎಲ್ಲ ನೇಷನ್ ಅಲ್ಲಿ ಮಾತಾಡಬೇಕು.
Correct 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 correct.
ಒಬ್ರು ಬೇರೆ ಬೇರೆಯಿಂದ ಇನ್ಸ್ಪೆಕ್ಷನ್ ಬರ್ತಾರೆ, ಅದಕ್ಕೆ ನಾನು ಮಾತಾಡಲೇಬೇಕು.
ಹ್ಮ್, ಹೌದು,
ನಾನೊಂದು ಲೀಡ್ ಮ್ಯಾನ್ ಅಂತ ಇದ್ದೆ, ಅವರು ಮಾತಾಡ್ಲಿಕ್ಕೆ ಬರುವಾಗ ಮಾತಾಡಲೇಬೇಕು.
ಕರೆಕ್ಟ್. ನೋಡಿ ಸ್ನೇಹಿತರೆ, ಈ ರೀತಿಯ ಕೃಷಿ ಮಾಡುವಂಥದ್ದು. ಅಲ್ಲಿ ಮುಳ್ಳು ಸೌತೆ ತೋರಿಸಿದೆ, ಇಲ್ಲಿ ಹೀರೆ. ಇವರು ಹೆಚ್ಚಾಗಿ ನಾಟಿ ಬೀಜಗಳನ್ನು ಉಪಯೋಗ ಮಾಡ್ತಾರೆ. ಅದರ ಜೊತೆ ನೋಡಿ ಇಲ್ಲಿ ಕಾಣಬಹುದು ನಿಮ್ಗೆ ಬೂದು ಕುಂಬಳ ಆಗಿರುವಂಥದ್ದು. ಅದೇ ರೀತಿಯಲ್ಲಿ ಗೆಣಸಿನ ಬಳ್ಳಿಗಳು ನೋಡಿ, ಎಲ್ಲ ಅಂದ್ರೆ ಮಿಕ್ಸ್ ಆಗಿ ಆಗಿರುವಂಥದ್ದು ನಿಮಗೆ ಬೂದು ಕುಂಬಳ ಕಾಣ್ತಾ ಇದೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಗೆಣಸಿನ ಬಳ್ಳಿಗಳು. ಆದ್ರೆ ಕೃಷಿ ಅನ್ನುವಂಥದ್ದು ಅತ್ಯಂತ ಸುಲಭ ದಾರಿ ಅಲ್ಲ, ಅದು ತುಂಬಾ ಕಷ್ಟಕರ ಆಗಿರುವಂತ ದಾರಿ. ಎಲ್ಲವೂ ಕೆಲವು ಸಲ ಬೆಳೆ ಕೊಡ್ತದೆ ಅಂತಿಲ್ಲ, ಅಂಥದ್ರಲ್ಲಿ ಕೆಲವು ಸಮಸ್ಯೆಗಳು ಹೇಗೆ ಬರ್ತದೆ ಅನ್ನೋದನ್ನು ಇವರು ವಿವರಿಸ್ತಾರೆ. ಸರ್, ಈ ರೀತಿ ನಾವು ಸಾಧಾರಣ ಪಾಸಿಟಿವ್ ವಿಷಯ ಮಾತ್ರ ಮಾತಾಡ್ತೇವೆ. ಆದ್ರೆ ಇವತ್ತು ನಿಮ್ಗೆ ಈ ರೀತಿ ಬೆಂಡೆಯಲ್ಲಿ ಸ್ವಲ್ಪ ಸಮಸ್ಯೆ ಆಯ್ತು, ಹೇಗೆ ಆಯ್ತು ಅನ್ನುವಂಥ ಒಂದು ವಿವರಿಸಿ ಸರ್. ಹಾ ಹಾ,
ಈ ಹೂ ಉಂಟಲ್ಲ, ಇದು ಆಟೋಮೆಟಿಕ್ ಕೆಳಗೆ ಬರಬೇಕು ಹೀಗೆ.
ಹೌದು ಹೌದು,
ಈಗ ಇದು ಹೂ ಹರಳಿ ಇದು ಕ್ಲೋಸ್ ಆಗಿದೆ, ಈಗ ಎಳೆದರೂ ಸಹ ಬರುದಿಲ್ಲ.
ಹಾ, ಹೌದು ಹೌದು, ಹ್ಮ್ ಹ್ಮ್, ಹಾ, Correct correct.
ಯಾಕೆಂದ್ರೆ ಮಳೆ ಜಾಸ್ತಿ ಆಯ್ತು, ನೀರು ಜಾಸ್ತಿ ಆಯ್ತು. ನೋಡಿ, ಇಂತಹ ಹೀಗೆ ಆದ್ರೆ ಎಳಿಲಿಕ್ಕೆ ಆಗುದಿಲ್ಲ, ಬರುದಿಲ್ಲ, ತುಂಬಾ ಕಷ್ಟ.
ಹಾ, ನೋಡಿ, ಇಳೀರಿ, ನೋಡೋದು, ಇಳೀರಿ ಇಳೀರಿ.
ಇದು ಕುರಿದು ಹೋಗಿದೆ ಎಲ್ಲ.
ಓಹ್, ಹಾ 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 ಹಾ, ಹೌದು, ಅಲ್ಲೇ ಮುರುಟಾಗ್ತದೆ.
ನೋಡಿ, ಈಗ ಇಲ್ಲಿ ಕುರಿದು ಹೋದ್ರೆ ಇದು ಈ ನಿನೆ ಉಂಟಲ್ಲ, ಅದು ಹೀಗೆ ಆಗ್ತದೆ. ಅಲ್ಲಿ ಹೀಗೆ ಹೀಗೆ ಆಗುದು ನೋಡಿ, ಬೆಂಡಾಗದೆ ನೋಡಿ, ಇದು ನೋಡಿ, ಇದಕ್ಕೆ ಬೆಂಡು ನಾವು ಹಣ ಕೊಡ್ತಾರೆ ಅವರು, ನಮ್ಗೆ ಕೊಡ್ಲಿಕ್ಕೆ ಆಗುದಿಲ್ಲ ನೋಡಿ.
ಹಾ ಹಾ, ಬೆಂಡೆ ಬೆಂಡೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು. ಯಾವ ಬೆಂಡೆ ಇದು?
ಎಲ್ಲ ಬೆಂಡೆ, ಇದು ಅಷ್ಟಪಟ್ಟಿ ಬೆಂಡೆ.
ಒಂದು ತೋರಿಸಿ ನೋಡ.
ನೋಡಿ, ಇದು ಉಂಟು ನೋಡಿ, ನೋಡಿ, ಇದು ಅಷ್ಟಪಟ್ಟಿ ಬೆಂಡೆ.
ಹಾ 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 ಹಾ,
ಇದು 8 ಅಲ್ಲ 9 ಬೀಜ ಉಂಟು, 9 ಲೈನ್ ಉಂಟು ಬೀಜ.
8 ಪಟ್ಟಿ ಇದೆ, 9 ಇದೆ ಅಲ್ಲ? ಹೋ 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 ಹೋ, ಹಾ, ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಂತಹ ಬೆಂಡೆ ಬೇರೆ ಇಲ್ಲಿ ಇಲ್ಲ. ನೋಡಿ, ಇದಕ್ಕೆ ನೋಡಿ ಲೆಕ್ಕ ಮಾಡಿದರೆ 9 ಉಂಟು, ಕಂಪ್ಲೀಟ್ ರೌಂಡ್.
ಹಾ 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 ಹಾ, ಇದೊಂದು ಸ್ವಲ್ಪ ದೊಡ್ಡ ಲಾಸ್ ಆಯ್ತಲ್ಲ ಈ ಬಾರಿ ನಿಮ್ಗೆ ಇದರಲ್ಲಿ.
ಇದು ಲಾಸ್ ಅಂದ್ರೆ ನೋಡಿ, ಎಲ್ಲ ಇದರಲ್ಲಿ ಲಾಸ್ ಆಗ್ತದೆ, ಅದರಲ್ಲಿ ಸಹ ನಾವು ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಹಾ,
ಆದ್ರೆ ಇದಕ್ಕೆ ಮದ್ದು ಬಿಡ್ಲಿ ಬಿಟ್ಟು ನಾವು ತಿಂತೇವೆ, ಅದಕ್ಕೆ ಬೇರೆಯವರಿಗೆ ಮದ್ದು ಬಿಟ್ಟು ನಾವು ತಿನ್ನಿಸುವುದು ನಮ್ಮದು ನನಗೆ ಒಳ್ಳೇದು ಕಾಣುದಿಲ್ಲ.
ಹೌದು, ಕರೆಕ್ಟ್. ಹಾ, ಬೇಡ ಅಲ್ಲ.
ಇದು ಇದಕ್ಕೆ ಇದರಲ್ಲಿ 1400 ಗಿಡ, 1000.
ಎಷ್ಟು ಬೆಂಡೆಕಾಯಿ ಗಿಡ ಹಾಕಿದ್ರಿ ಒಟ್ಟು ನೀವು? ಓಹೋ ಹೋ. ಎಷ್ಟು ಬಂತು ಇದ್ರಲ್ಲಿ ಈ ಸಲ ನಿಮ್ಗೆ ಬೆಂಡೆ?
ಬೆಂಡೆ ಸ್ವಲ್ಪ ಕಮ್ಮಿ ಬಂತು, ಏನು ಅದಕ್ಕೆ ಕೌಂಟ್ ಮಾಡ್ಲಿಕ್ಕೆ ಸರಿ ಇಲ್ಲ.
ಹಾ, ಅಲ್ಲ, ಕರೆಕ್ಟ್.
ನೋಡಿ ಇದು ಹುಳ ನೋಡಿ, ಇದರಲ್ಲಿ ಒಳಗೆ ಎಷ್ಟು ಹುಳ ಉಂಟು ನೋಡಿ.
ಹಾ, ಕೊಳಿಲಿಕ್ಕೆ ಶುರು ಅಲ್ಲ.
ನೋಡಿ ನೋಡಿ ಎಷ್ಟು ಉಂಟು ನೋಡಿ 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 ನೋಡಿ.
ಹಾ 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 ಹಾ. ಓ, ಕೊಳಿಲಿಕ್ಕೆ ಶುರುವಾಗಿ ಆಗಿದೆ ಅಲ್ಲ.
ಇದು ಇದಕ್ಕೆ ಈ ಹುಳ ಉಂಟಲ್ಲ, ಎಲ್ಲ ನಾಶ ಮಾಡುವುದು ಅದೇ.
ಹಾ, ನೋಡಿ ಸ್ನೇಹಿತರೆ, ರೈತರ ಕಷ್ಟಗಳು ತುಂಬಾ ಸಲ ನಾವು ಮಾತಾಡ್ತೇವೆ, ಸಾವಯವಕ್ಕೆ ಯಾಕೆ ಅಷ್ಟು ರೇಟು, ಸಾವಯವಕ್ಕೆ ರೇಟ್ ಹೆಚ್ಚು ಅನ್ನುವಂಥದ್ದೆಲ್ಲ ಚರ್ಚೆ ಮಾಡ್ತೇವೆ, ಅಂಗಡಿಯವ್ರ ಹತ್ರ ಹೋಗಿ ಚರ್ಚೆ ಮಾಡ್ತೇವೆ, ರೈತರ ಹತ್ರ ಚರ್ಚೆ ಮಾಡ್ತೇವೆ. ಆದ್ರೆ ಒಬ್ಬರು ರೈತರು ಎಷ್ಟು ಕಷ್ಟಪಟ್ಟು ಕೃಷಿ ಮಾಡ್ತಾರೆ, ನಮ್ಗೆ ಕೆಮಿಕಲ್ ತಿನ್ನಿಸಬಾರ್ದು ಅಂತ ಹೇಳಿ ಅವರು ಕೆಮಿಕಲ್ಗಳನ್ನು ಇದಕ್ಕೆ ಸ್ಪ್ರೇ ಮಾಡೋದಿಲ್ಲ. ಅದರ ಪರಿಣಾಮ ಅವರಿಗೆ ಲಾಸ್ ಆಗುತ್ತೆ. ನಮ್ಗೆ ಇದಕ್ಕೆ ಕೆಮಿಕಲ್ ಸ್ಪ್ರೇ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಕೆಮಿಕಲ್ ಇವರು ಸ್ಪ್ರೇ ಮಾಡಿದ್ರು ಅಂತ. ಆದ್ರೂ ಅವ್ರದ್ದೊಂದು ಆತ್ಮಸಾಕ್ಷಿಗೆ ಅನುಗುಣವಾಗಿ ಅವ್ರು ಆ ರೀತಿ ಮಾಡದ ಕಾರಣಕ್ಕೋಸ್ಕರ ಆ ಲಾಸ್ ಅನ್ನು ಅವರು ಅನುಭವಿಸ್ತಾರೆ. ಇದನ್ನು ನಾವೆಲ್ಲ ಯೋಚನೆ ಮಾಡಬೇಕು. ಆ ಕಾರಣಕ್ಕೋಸ್ಕರ ಸಾವಯವ ಕೃಷಿ ಅನ್ನುವಂಥದ್ದು ಒಂದು ಕಬ್ಬಿಣದ ಕಡಲಿದ್ದಾಗೆ ಟಫ್ ದಾರಿ. ಅದರ ಕಡೆಗೆ ಎಷ್ಟೋ ರೈತರು ಪ್ರಯತ್ನವನ್ನು ಪಡ್ತಾ ಇರ್ತಾರೆ. ಅಂತ ರೈತರಲ್ಲಿ ಸಿರಿಲ್ ರೊಬೆಲ್ಲೊ ಅವರು ಕೂಡ ಒಬ್ರು. ರಾತ್ರಿ ಹಗಲು, ಕಪ್ಪು ಬಿಳುಪು, ಕಷ್ಟ ಸುಖ, ನೆಗೆಟಿವ್ ಪಾಸಿಟಿವ್ ಎಲ್ಲವೂ ಮನುಷ್ಯನ ಜೀವನದಲ್ಲಿ ಇರುವಂತದ್ದು. ಅದನ್ನು ಸಮಾನವಾಗಿ ಸ್ವೀಕರಿಸಬೇಕು ಅಂತ ಹೇಳಿ ಅನ್ನುವಂಥ ಒಂದು ಸಂದೇಶವನ್ನು ಕೃಷಿ ಮುಖಾಂತರ ನಮಗೆ ಸಿರಿಲ್ ರೊಬೆಲ್ಲೊ ಅವರು ಕೊಟ್ಟಿದ್ದಾರೆ. ನಿಮಗೆ ಧನ್ಯವಾದಗಳು ಸರ್.
ಇವರು ಧನ್ಯವಾದ ನಿಮ್ಗೆ ಸಹ ಧನ್ಯವಾದ. ಇವರು ನಮ್ಗೂ ಕರೆದು ತೋರಿಸಿ ಎಲ್ಲರೂ ನಿಮ್ಗೆ ನಿಮ್ಮ ಹತ್ರ ಸಹ ಮಾತಾಡಿ ನೀವು ಬಂದ್ರು, ಎಲ್ಲ ಇದು ಮಾಡಿ ಏರ್ಪಾಡು ಮಾಡಿ ಕೊಟ್ರು. ಅದಕ್ಕೆ ತುಂಬಾ ಧನ್ಯವಾದಗಳು ನಿಮ್ಗೆ. ಇದನ್ನು ನೋಡಿ ನೀವು ಅನುಭವಿಸ್ಬೇಕು, ಎಲ್ಲರೂ ಹೇಗೆ ಮಾಡ್ತಾರೆ, ಹೇಗೆ ಎಷ್ಟು ಕಷ್ಟ ಉಂಟು. ಅದಕ್ಕೆ ನೀವು ಬಂದಕ್ಕೆ ನಾವು ಒಂದು ಕರೆದ ಇವರಿಗೂ first of all
Thank you sir. ಅವ್ರಿಗೂ ನಾವು ಧನ್ಯವಾದ ಹೇಳ್ಬೇಕು, ಯಾಕಂದ್ರೆ ತುಂಬಾ ಜನ ರೈತರನ್ನ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರಲ್ಲ.
ಇವರಿಗೆ ಫಸ್ಟ್ ಆಫ್. ಹಾ.